ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಭಾಗದ ನಡೆದಾಡುವ ದೇವರು, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತಿಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣ. ಆತ್ಮೀಯ ಶರಣ ಬಂಧುಗಳೇ, ಬಹುತೇಕ ಗುರುಗಳ ಜಯಂತಿ ಅಂದ್ರೆ ಇದು ಮಾನವೀಯ ಮೌಲ್ಯ ಉಳ್ತಕ್ಕಂಥ ಜಯಂತಿ. ಯಾಕಂತಂದ್ರೆ ಬಸವಣ್ಣವರು ವಿಚಾರಗಳನ್ನ, ಬಸವಣ್ಣವ್ರ ತತ್ವಗಳನ್ನ ಅಕ್ಷರಶಃ ಅದನ್ನ ಅಳವಡಿಸಿಕೊಂಡು ಕಾರ್ಯರೂಪಕ್ಕೆ ತಂದಂಥ ಕೀರ್ತಿನೇ ಅದು ಭಾಲ್ಕಿ ಮಠಕ್ಕೆ ಸಲ್ತದೆ. ವಿಶೇಷವಾಗಿ ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಇಲ್ಲೆಲ್ಲ ಯಾವ ಪರಿಸ್ಥಿತಿ ಇತ್ತು, ಎಷ್ಟು ಇಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸಿಗ್ಲಿಲ್ಲ. ಅಂತ ರಜಾಕಾರ್ ಸಂದರ್ಭದಲ್ಲಿ ನಿಜಾಮನ್ ಆಡಳಿತ ಭಾಷೆ, ಇಲ್ಲೆಲ್ಲ ಉರ್ದುಮಯ. ಅಂಥ ಸಂದರ್ಭದಾಗ ಇಲ್ಲಿ ಗೋರಟದಾಗಂತೂ ಹತ್ಯಾಕಾಂಡನೇ ಆಯಿತು. ನಮ್ಮ ಎಲ್ಲರ ಮ್ಯಾಗ ಅನ್ಯಾಯಗಳು ಬಹಳಷ್ಟು ಆದವು. ಅಂಥ ಪ್ರಸಂಗದಾಗ ಸಾವು ಜೀವ ಮಧ್ಯದಾಗ ಇಷ್ಟು ಇಂಥ ಇದ್ರಾಗ ಸಾವೇ ಲೇಸು ಅಂತಕ್ಕಂಥ ಒಂದು ಇದನ್ನು ಆ ಪರಿಸ್ಥಿತಿ, ಅಂಥ ಪರಿಸ್ಥಿತಿಯಲ್ಲಿ ಅಂಥ ಪರಿಸ್ಥಿತಿಯಲ್ಲಿ ಪರಮ ಪೂಜ್ಯ ತಾವು ಮ್ಯಾಗ ಬರ್ರಿ. ನಮ್ಮ ಬಸವ ಕಲ್ಯಾಣ ಬಸವೇಶ್ವರ ದೇವಸ್ಥಾನ ಪಂಚ್ ಕಮಿಟಿ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ಅವರೆಲ್ಲರೂ ವೇದಿಕೆಯಲ್ಲಿ ಬರಬೇಕು. ಅವ್ರಿಗೆ ಚಪ್ಪಾಳೆ ತಟ್ಟಿ. ಬರ್ರಿ. ಮತ್ತೆ ಯಾರಿದ್ದಾರೆ? ಅಲ್ಲ, ಅವ ನಡೀತ ನಡೀತದ. ಹಾ, ಧರ್ಮಣ ಈ ಕಡೆ ಬರ್ರಿ.
ಅಂತ ಪ್ರಸಂಗದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಪಟ್ಟಾಭಿಷೇಕ ಆದ ತಕ್ಷಣ ಮೊಟ್ಟ ಮೊದಲು ಇದು ಎಲ್ಲ ಒಂದು ಇದು ಸಮಸ್ಯೆ ಪರಿಹಾರ ಆಗಬೇಕಾದ್ರ, ಇಲ್ಲದ ಜನಾಂಗದ ಎಲ್ಲ ರೀತಿಯಿಂದ ಉಜ್ವಲ ಆಗ್ಬೇಕಾದ್ರ ಇದಕ್ಕೆ ಒಂದು ದೊಡ್ಡ ಔಷಧ ಅಂದ್ರೆ ಅದು ಶಿಕ್ಷಣ. ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಾದ್ರೆ ಅದು ಶಿಕ್ಷಣನೇ ಮೂಲ ಬೇರ್ ಅಂತ ತಿಳ್ಕೊಂಡು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅದು ಮೋರ್ಗಿಯಲ್ಲಿ ಪ್ರಾರಂಭ ಮಾಡ್ತಾರೆ. ಬಹುತೇಕ ಮೋರ್ಗಿಯಲ್ಲಿ ಪ್ರಾರಂಭ ಮಾಡಿದ್ರು, ಅನುಭವ ಮಂಟಪ ಸ್ಥಾ ಕಟ್ಟಿದ್ರು. ಇವೆಲ್ಲ ಏನೇ ಮಾಡಿದ್ರು ಕೂಡ ಒಂದು ರೀತಿ ಅವ್ರು ಯಾವುದೂ ಅಧಿಕಾರ ಕುರ್ಜಿ ಮ್ಯಾಗ ಕುಂತವ್ರಲ್ಲ. ಅಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿ ಅಲ್ಲಿ ಅಪ್ಪರಾವ್ ಶೆಟ್ಕರ್ ಅಂತ ತಿಳ್ಕೊಂಡು ಅವ್ರಿಗೆ ಅಧ್ಯಕ್ಷ ಮಾಡ್ತಾರೆ. ಅದರ ನಂತರ ಅಲ್ಲಿದೆಲ್ಲ ಸಮಸ್ಯೆ ಬಂದಾಗ ಸಂಗಮು, ಲಾತೂರು, ಅದು ಯಾವ ರೀತಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಕಟ್ಟಿ ಬೆಳೆಸ್ತಾರೆ ಅಂದ್ರೆ ಅದು ಮುಷ್ಟಿ ಫಂಡದಿಂದ ಆ ಸಂಸ್ಥೆಯನ್ನ ಕಟ್ಟಿ ಬೆಳೆಸ್ತಾರೆ. ಮತ್ತೆ ಈ ಕಡೆ ಕಮಲ್ ನಗರು, ಭಾಲ್ಕಿ, ಈ ಕಡೆ ಬೀದರ್ ಎಲ್ಲ ಬಂದಾಗ ಮತ್ತೆ ಆರ್ ವಿ ಬಿಡಪುರಿಗೆ ಅಧ್ಯಕ್ಷ ಮಾಡ್ತಾರೆ. ಅದರ ನಂತರ ಮತ್ತೆ ಭೀಮಣ್ಣ ಖಂಡ್ರೆರಿಗೆ ಅಧ್ಯಕ್ಷ ಮಾಡ್ತಾರೆ. ಇವೆಲ್ಲ ಆ, ಒಂದು ನೈಜ ಘಟನೆಗಳು ಇವು. ಇದು ಚನ್ನಬಸವ ಪಟ್ಟದ್ದೇವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಇದು ಯಾವ ರೀತಿ ಬೆಳೆದು ಬಂದಿರತಕ್ಕಂಥದ್ದು ಒಂದು ಆ, ಇಷ್ಟೆಲ್ಲ ಮಾಡಿ ಮತ್ತೆ ಹೊರಗಡೆ ಉರ್ದು ನಾವು ಫಲಕ ಹಾಕಿ ಕನ್ನಡವನ್ನು ಕಲಿಸಿದ್ರು. ಅದರ ನಂತರ ಇಷ್ಟ ಏಕೀಕರಣಕ್ಕಾಗಿ ಈ ತಾಲೂಕುಗಳು, ಪಟ್ಟಣಗಳು, ಈ ಜಿಲ್ಲೆ ಇವತ್ತು ಕರ್ನಾಟಕದಾಗ ಅದ ಅಂದ್ರೆ ಅದಕ್ಕೆ ಮೂಲ ಕಾರಣೀಕರ್ತರೇ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಅದರ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇಲ್ಲೊಂದು ಸಭೆ ಮಾಡಿ ಮತ್ತೆ ಎತ್ತಿನ ಬೋಂಡ್ ಎತ್ತಿ ಎತ್ತಿನ ಬಂಡೆ ಮೇಲೆ ಬಸವಣ್ಣವ್ರ ಭಾವಚಿತ್ರವನ್ನು ಕಟ್ಕೊಂಡು ಪಾದಯಾತ್ರೆ ಮೂಲಕ ಅವ್ರು ಬಸವ ಕಲ್ಯಾಣಕ್ಕೆ ಹೋಗಿ ಮತ್ತೆ ಅಲ್ಲಿ ಅಲ್ಲಿ ಒಂದು ಘನಲಿಂಗ ರುದ್ರಮುನಿ ಆ ಒಂದು ಇದರಲ್ಲಿ ಬಾವಿ ಅಲ್ಲಿ ಅದನ್ನು ಸದ್ಬಳಕೆ ಮಾಡ್ಕೊಂಡು ಅಲ್ಲೇ ಇದ್ದು ಅವರು ಅನುಭವ ಮಂಟಪ ಕಟ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲಿ ಹೋದ್ರು ಅನುಭವ ಮಂಟಪ ಬಗ್ಗೆನೇ ಆ, ಯಾರು ಅತಿಥಿ ಯಾರೇ ಕಾರ್ಯಕ್ರಮ ಒಪ್ಪಿಸ್ಲಕ್ ಬಂದ್ರು ಮೊದಲು ಅನುಭವ ಮಂಟಪ, ಅದಕ್ಕೆ ಅಲ್ಲಿ ದಾಸೋಹ ಅಂತಕ್ಕಂಥ ಒಂದು ಇದನ್ನೇ ಅಪ್ಪವ್ರು ಯಾರು ಅಲ್ಲಿ ದಾಸೋಹ ಮಾಡ್ತಿದ್ರು ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಿದ್ರು. ಆ ನಂತರ ಅದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿದ್ಮೇಲೆ ಜಯದೇವ್ ತಾಯಿ ಲೀಲಾಕ್ಷೇತ್ರಿ ಉದ್ಘಾಟನೆ ಆಯಿತು. ಇಷ್ಟೆಲ್ಲ ಮಾಡಿದ ಮೇಲೆ ನಮಗೊಂದು ದೊಡ್ಡ ಕೊನೆಗೆ ಮುಂದಿನ ಎಲ್ಲ ಜನರಿಗೆ ಎಲ್ಲ ರೀತಿಯಿಂದ ಒಳ್ಳೇದಾಗಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ನಮಗೆ ದೊಡ್ಡ ತವನಿಧಿ ಕೊಟ್ಟು ಹೋಗಿದ್ದು ಯಾರಿಗಂದ್ರೆ ಪರಮ ಪೂಜ್ಯ ಬಸವಲಿಂಗ ಪಟ್ಟದ್ದೇವರಿಗೆ.
ಬಹುತೇಕ ಚನ್ನಬಸವ ಪಟ್ಟದೇವರು ಅವ್ರ ದೂರದೃಷ್ಟಿ, ಅವ್ರ ಕಳಕಳಿ, ಅವ್ರ ವಿಚಾರಗಳು ಇವತ್ತು ಅವೆಲ್ಲವೂ ಬಹುತೇಕ ಭಾಳ ಜನ ಇವತ್ತು ಯಾರಿಗೂ ಟೀಕೆ ಅಂತಲ್ಲ, ಯಾವುದೇ ಒಂದು ಕೆಲಸ ಆಯ್ತಂದ್ರೆ ಅದು ನನ್ನ ಫೋಟೋ ಇರಬೇಕು, ನಂದೇ ಹೈಲೈಟ್ ಆಗ್ಬೇಕಂತಕ್ಕಂಥ ಮನಸ್ಥಿತಿ ಇರ್ತದೆ. ಆದ್ರೆ ಇಲ್ಲಿ ಏನೂ ಇಲ್ಲ. ಅಂಥ ಸಂದರ್ಭದಲ್ಲಿ ಇದು ಒಂದು ರೀತಿ ಮಠದ ವ್ಯವಸ್ಥೆ, ಮಠದಲ್ಲಿ ಒಂದು ಯಾರಾದರೂ ಹೊರಗಿನವ್ರು ಬಂದರೂ ಕೂಡ ಇಲ್ಲೇ ಮೌಲ್ವಿ ಸಾಹೇಬನ ಹತ್ತಿರ ಹೋಗಿ ಅಕ್ಕಿ ತರೋದು, ಆವತ್ತಿನ ದಿನಮಾನಗಳು ಭಾಳ ಕಷ್ಟದಿದ್ವು. ಅಂತ ಇದರಲ್ಲಿ ಅಪ್ಪೋರು ಅಂಥ ಕಷ್ಟದಲ್ಲೇ ಅಪ್ಪೋರು ಬಹಳಷ್ಟು ಶ್ರಮ ಹಾಕಿ ಏಕಾಂಗಿಯಾಗಿ ಅಪ್ಪೋರು ಹೋರಾಟ. ಇವತ್ತು ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಅಪ್ಪೋರು ತೊಂಬತ್ತೆರಡರಲ್ಲಿ ಪ್ರಾರಂಭ ಮಾಡಿದ್ರು. ಅದರ ನಂತರ ಮತ್ತೆ ಬೇರೆ ಬೇರೆ ಇದೇ ರೀತಿ ಇವೆಲ್ಲ ಹುಟ್ಕೊಂಡಿದ್ದು. ಅದಕ್ಕೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ ಅದು. ಅಂದ್ರೆ ಮಠದಾಗೂ ಭಾಳ ಕಷ್ಟಗಳಿದ್ವು, ಸಮಸ್ಯೆಗಳಿತ್ತು. ಅಂಥದ್ರಲ್ಲಿ ಅಪ್ಪವ್ರು ಭಾಳ ಕಷ್ಟಪಟ್ಟು ಇಷ್ಟೆಲ್ಲ ಬೆಳೆಸ್ಯಾರ. ಇಷ್ಟೆಲ್ಲ ಬೆಳೆದ ಮ್ಯಾಗ ಒಂದು ಕಾಲೇಜ್, ಅವ್ರ ಕಾಲೇಜ್ ವಿದ್ಯಾರ್ಥಿ ಇದ್ದಾಗೆ, ಅಪ್ಪವ್ರು ಸ್ವತಃ ಕಾಲೇಜ್ ವಿದ್ಯಾರ್ಥಿ ಇದ್ದಾಗ ಇಷ್ಟೆಲ್ಲ ಚನ್ನಬಸವ ಪಟ್ಟದೇವ್ರು ಇಷ್ಟು ಸಾಧನೆ, ಇಷ್ಟು ಇಷ್ಟೆಲ್ಲ ಮಾಡಿರ್ತಕ್ಕಂಥ ಚನ್ನಬಸವ ಪಟ್ಟದೇವ್ರ ಬಗ್ಗೆ ಎಲ್ಲಿ ಪ್ರಚಾರ ಪ್ರಸಾರ ಒಂದು ಫೋಟೋ ಕೂಡ ಇರಲಿಲ್ಲ. ಅಂಥದ್ರಲ್ಲಿ ಶರಣ ಬಳಗ ಅಂತ ತಿಳ್ಕೊಂಡು ಹುಟ್ಟಾಕಿ ಇಲ್ಲಿ ಅಪ್ಪೋರು ಇರ್ಬೋದು, ಆನಂತರ ವೈಜನಾಥ್ ಬಿರಾದರ್ ದೆಹಲಿ ಇರ್ಬೋದು, ಬಾನಾ ಸೋಲ್ಪುರ ಇರ್ಬೋದು, ಸುಭಾಷ್ ರಗಟೆ ಇರ್ಬೋದು, ಅನೇಕರವರೆಲ್ಲ ವಿದ್ಯಾರ್ಥಿಗಳು ಸೇರಿ ಅಪ್ಪೋರಿಗೆ ಅಧ್ಯಕ್ಷ ಮಾಡ್ತಾರೆ. ಶರಣ ಬಳಗ ಅಂತ ಅದೊಂದು ಸಂಘಟನೆ ಮಾಡಿ ಆಗ ಶರಣ ಬಳಗದ ವತಿಯಿಂದ ಒಂದು ಸಣ್ಣದು ಚನ್ನಬಸವ ಪಟ್ಟದೇವ್ರದ್ದು ಮೊಟ್ಟ ಮೊದಲು ಭಾವಚಿತ್ರವನ್ನು ತಂದು ಮನೆಗೆ ಮನೆಗೆ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವ್ರಿಗೆ ಸಲ್ತದೆ. ಫಸ್ಟ್ ಆರಂಭ ಆಗಿದ್ದೆ ಅಪ್ಪೋರ್ದು ಏನೂ ಅದು ಒಂದು ರೀತಿ ಪರ್ದಿ ಅಡ್ಡ ಅಂದಂಗೆ ಚನ್ನಬಸವ ಪಟ್ಟದೇವ್ರದ್ದು ಯಾವುದೇ ಅವರು ಅವ್ರಿಷ್ಟು ಮಾಡ್ಯಾರ ಅಂಬದು ಎಲ್ಲೂ ಕೂಡ ಯಾರಿಗೂ ಕಾಣ್ ಬರಲಿಲ್ಲ. ಯಾವಾಗ ಅಪ್ಪೋರು ವಿದ್ಯಾರ್ಥಿ ಜೀವನದಾಗ ಫೋಟೋ ತರೋದು, ಪುಸ್ತಕ ಚಂಬೆಳಕು ಇರ್ಬೋದು, ಅನೇಕ ಕೃತಿಗಳು ಆ ಸಂದರ್ಭದಲ್ಲಿ ಅಪ್ಪೋರು ಹೊರಗೆ ತಂದರು. ಆ ನಂತರ ಗದಗಿನ ಜಗತ್ತೊಳಗೆ ಅಪ್ಪೋರ್ದೆಲ್ಲ ಸಾಧನೆ ನೋಡಿ, ಚನ್ನಬಸವ ಪಟ್ಟದೇವ್ರ ಸಾಧನೆಗಳು ನೋಡಿ ಎಂಬತ್ತೆರಡರಾಗ ಅಲ್ಲಿ ಗದಗದಲ್ಲಿ ಸನ್ಮಾನ ಮಾಡ್ತಾರೆ. ಮತ್ತು ರಾಷ್ಟ್ರಪತಿ ಜೈಲ್ ಸಿಂಗ್ ಅವ್ರ ಕಡೆ ದೆಹಲಿಯಲ್ಲಿ ಸನ್ಮಾನ ಆಗ್ತದೆ. ಮೊನ್ನೆ ಅಪ್ಪೋರ್ ನಾವು ಹುಬ್ಳಿ ಧಾರವಾಡ ಕಡೆ ಹೋದಾಗ ಅಪ್ಪೋರು ಹೇಳ್ತಾ ಇದ್ರು, ಬೆಲ್ಲದವರು ಅವ್ರು ಅಂದರು, ನನ್ನ ರಾಜಕೀಯ ಗುರು ನಿಜಲಿಂಗಪ್ಪ, ನನ್ನ ಧಾರ್ಮಿಕ ಗುರು ಅಂದ್ರೆ ನನಗೆ ಚನ್ನಬಸವ ಪಟ್ಟದೇವರು.
ಅವಾಗ ಅಪ್ಪರು ಹೇಳಿದ್ರು, ಇಲ್ಲ ಮೊಟ್ಟ ಮೊದಲು ಬೆಂಗಳೂರಿನಲ್ಲಿ ರಾಜಧಾನಿಯಲ್ಲಿ ಲಾಲ್ಬಾಗದಲ್ಲಿ ಬಸವ ಜಯಂತಿ ಚನ್ನಬಸವ ಪಟ್ಟದೇವ್ರ ಸನ್ನಿಧಾನದಲ್ಲಿ ಮಾಡಿದವರೇ ಚಂದ್ರಕಾಂತ್ ಬೆಲ್ಲದವರು. ಅವತ್ತಿನ ದಿನ ಮೊಟ್ಟ ಮೊದಲು ವಿಮಾನದಾಗ ಫಸ್ಟ್ ಕುಂತಿದ್ದೆ ಬೆಲ್ಲದವ್ರದಿಂದ ಅಂತಕ್ಕಂಥ ಮಾತು ಹೇಳಿದ್ರು. ಅಂದ್ರೆ ಇಷ್ಟೆಲ್ಲ ಮಾಡಿದವರು ಕೂಡ ಅಪ್ಪೋರಿಗೆ ಯಾವುದೇ ಒಂದು ಪ್ರಚಾರ ಪ್ರಸಾರ ಯಾವುದೇ ಒಂದು ಬೆಳಕಿಗೆ ಯಾರೂ ಯಾವುದು ಯಾವಾಗ ಅಪ್ಪೋರಿಗೆ ಬೆಳಕಿಗೆ ಬಂದರು ಅಂದ್ರು ಅದು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವ್ರದಿಂದೇ ಅಪ್ಪಗಳದಿಂದೇ ಅವರು ಚನ್ನಬಸವ ಪಟ್ಟದೇವ್ರದು ಎಲ್ಲ ಕಡೆ ಪ್ರಚಾರ ಪ್ರಸಾರ ಆಯ್ತು. ಇವತ್ತು ವಿಧಾನಸೌಧಕ್ಕೆ ಅಪ್ಪೋರು ಅನುಭವ ಮಂಟಪ ವಿಷಯ ಒಂದು ಇಟ್ಕೊಂಡು ಹೋದ್ರು. ಆ ನಂತರ ಸುಮಾರು ವರ್ಷದಿಂದ ರಂಗಮಂದಿರ ಚನ್ನಬಸವ ಪಟ್ಟದೇವ್ರ ರಂಗಮಂದಿರ ನಾಮಕರಣ ಮಾಡ್ಬೇಕಂತ ಅಪ್ಪೋರು ಸುಮಾರು ವರ್ಷದಿಂದ ಅದು ಯಾರು ಉಸ್ತುವಾರಿ ಸಚಿವರು ಇರ್ತಾರ ಹಿಂದೆ ಹಿಡ್ಕೊಂಡು ಎಲ್ಲರಿಗೂ ಕೇಳ್ಕೊತ ಬಂದ್ರು. ಅದು ಯಡಿಯೂರಪ್ಪವ್ರ ಬಲ್ಲಿ ಹೋಗಿ ಅಪ್ಪವ್ರು ಅಂದ್ರು, ನನ್ನ ಗುರುಗಳದು ಇಷ್ಟೆಲ್ಲ ದುಡ್ದವ್ರು, ಇಷ್ಟ ಸೇವೆ ಮಾಡಿದವರು, ಈ ರಂಗಮಂದಿರ ಚನ್ನಬಸವ ಪಟ್ಟದೇವ್ರ ರಂಗಮಂದಿರ ಆಗ್ಬೇಕಂದಾಗ ಆಗಿಂದಾಗ ಯಡಿಯೂರಪ್ಪವರು ಅದಕ್ಕೆ ಸೂಚಿಸಿದ್ರು ಇದು ಆಗ್ಬೇಕಂತ ತಿಳ್ಕೊಂಡು. ಅಂದ್ರೆ ಇದು ಹೇಳೋ ತಾತ್ಪರ್ಯ ಅಂದ್ರ ನಾ ಮಾಡಿದ ಅಂದ ತಕ್ಷಣ ನಂದೇ ಬರ್ಬೇಕಂತಕ್ಕಂಥ ಭಾವನೆಗಳು ಇವತ್ತಿನ ದಿನಮಾನಗಳನ್ನ ನೋಡ್ತೀವಿ. ಆದ್ರೆ ನನಗೆ ನಂದು ಮುಖ್ಯ ಅಲ್ಲ, ನನ್ನ ಗುರುನೇ ಮುಖ್ಯ ಅಂತ ತೋರಿಸ್ಕೊಟ್ಟವ್ರು ಪರಮ ಪೂಜ್ಯರು. ಆ ರಂಗಮಂದಿರ ಇರಲಿ, ಅದು ಸಾಲಿ ಕಾಲೇಜ್ಗಳ ಹೆಸರೇ ಇರಲಿ, ಬ್ಯಾಂಕೇ ಇರಲಿ, ಏನ್ ಮಾಡಿದ್ರು ಚನ್ನಬಸವ ಪಟ್ಟದೇವ್ರು ಚನ್ನಬಸವ ಪಟ್ಟದೇವ್ರು ಎಲ್ಲ ಗುರುವಿನ ಬಗ್ಗೆ ಅಂತಕ್ಕಂಥದ್ದು. ಅದನ್ನ ಏನ್ ಮಾಡಿದ್ರು ಗುರುವಿಂದ. ಇವತ್ತು ಚನ್ನಬಸವ ಪಟ್ಟದೇವ್ರದ್ದು ಮೊಟ್ಟ ಮೊದಲು ಇಲ್ಲಿ ಮಠದಾಗೆ ಜಯಂತಿ ಆರಂಭ ಆಯ್ತು. ಆ ನಂತರ ಅಲ್ಲಿ ಅಮರ್ ಚಿತ್ರಮಂದಿರ ಎದುರುಗಡೆ ಆಯಿತು, ಇಂಜಿನಿಯರಿಂಗ್ ಕಾಲೇಜ್ ಆಯಿತು. ಇವೆಲ್ಲ ಅಂದ್ರೆ ಗುರುವಿಂದು ಕಾರ್ಯಗಳು ಅದು ಅಜರಾಮಾಗಿರ್ಬೇಕಂತ ಅಪ್ಪೋರು ಸತತವಾಗಿ ಯಾರು ಬಂದರು ನನ್ನ ಗುರುವಿಗಳ ಗುರುಗಳ ಕಡೆಯಿಂದ ನನ್ನ ಗುರುಗಳೇ ಇದೆಲ್ಲ ಮಾಡ್ಯಾರ ಅಂತಕ್ಕಂಥ ಕಳು ಭಾವ ಅಪ್ಪೋರು. ನಿನ್ನೆ ಅಪ್ಪೋರು ಇರ್ಲಿಲ್ಲ, ನಾನು ಇರಲಿಲ್ಲ, ನಮ್ಮ ಬಸವಲಿಂಗ ಗುರುಗಳು ಮಾಲಿಂಗ ಗುರುಗಳು ಇದ್ರು. ಇಲ್ಲೆಲ್ಲ ಡಿಗ್ರಿ ಕಾಲೇಜ್ ವಿದ್ಯಾರ್ಥಿಗಳು ಬಂದಿರು. ಕಾಲೇಜ್ ಗುರುನಾನಕ್ ಕಾಲೇಜಿನ ಡಿಗ್ರಿ ಓದ್ತಕ್ಕಂಥ B S C, B Com, B A ಓದ್ತಕ್ಕಂಥ ನೂರಾರು ಮಕ್ಕಳು ಇಲ್ಲಿ ಬಂದಿದ್ರು. ಅವ್ರು ಹೇಳ್ತಾ ಇದ್ರು ವಿದ್ಯಾರ್ಥಿಗಳು, ಅಲ್ಲಿ ಲೆಕ್ಚರು, ಪ್ರಿನ್ಸಿಪಾಲ್, ಅಪ್ಪರೇ ಡಿಗ್ರಿ ಇದ್ದಾಗ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವ್ರ ಬಗ್ಗೆ ಪಠ್ಯ ಪುಸ್ತಕದಾಗ ಬಂದ್ಯದ, ಅದು ಬರೆದವರೇ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವ್ರು. ನಾವು ಈ ದಿನ ಥೇರಿ ಕೇಳಿದ್ದೀವಿ, ಪ್ರಾಕ್ಟಿಕಲ್ ನೋಡೋ ಸಲಕ್ ಬಾಲ್ಕಿ ಮಠಕ್ಕೆ ಬಂದಿದ್ದೀವಿ ಅಂತಕ್ಕಂಥ ಮಾತು.
ಗುರುಗಳ ಕಳಕಳಿ ಎಷ್ಟು ಅಂದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಚನ್ನಬಸವ ಪಟ್ಟದ್ದೇವ್ರದು ಜನಮಾನಸದಲ್ಲಿ ಇರ್ಬೇಕಂತ ಅಪ್ಪೋರು ಗುರುವಿನ ಬಗ್ಗೆ ಅದನ್ನ ಆ ಪಠ್ಯ ಪುಸ್ತಕದಲ್ಲಿ ಬಂದಿದ್ದು ಸಣ್ಣ ಮಾತಲ್ಲ. ಅಂದ್ರೆ ಒಂದು ಗುರುಗಳ ಬಗ್ಗೆ ಯಾವ ರೀತಿ ನಡ್ಕೋಬೇಕು, ಗುರುವಿಗೆ ಹೆಂಗ ನಾವು ಗೌರವ ಕೊಡ್ಬೇಕಂಬುದು ಕಲಿಬೇಕಂದ್ರೆ ಅದು ಪರಮ ಪೂಜ್ಯರಿಂದ ನಾವೆಲ್ಲರೂ ಕಲಿಬೇಕು. ಅಷ್ಟು ಗುರುನಿಷ್ಠೆ, ಭಕ್ತಿ, ಶ್ರದ್ಧೆ ಅಂತ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರದು ಜಯಂತಿ ಉತ್ಸವವನ್ನ ಪ್ರತಿ ವರ್ಷ ಬಹಳ ಯಾವಾಗ ಇಲ್ಲಿ ಜಯಂತಿ ಆರಂಭ ಆಯಿತು ಆವಾಗೇ ನಾಡಿನ ಉದ್ದ ಅಗಲಕ್ಕೂ ಮಠಾಧೀಶರು, ರಾಜಕೀಯ ಗಣ್ಯ ವ್ಯಕ್ತಿಗಳು, ವಿದ್ವಾಂಸರು, ಸಂಗೀತಗಾರರು, ಸಾಧನೆ ಮಾಡಿರ್ತಕ್ಕಂಥವ್ರೆಲ್ಲ ಬರ್ಲಿಕ್ಕೆ ವೇದಿಕೆ ಅಂದ್ರೆ ಇದು ಅಪ್ಪೂರ ಜಯಂತಿ. ಇಂಥ ಒಂದು ಜಯಂತಿದಿಂದ ಎಲ್ಲ ಕಡೆದಿಂದ ಭಕ್ತರು ಬರೋದು, ಅತಿಥಿಗಳು ಬರೋದು, ಒಂದು ಕಡೆ ಎಲ್ಲರೂ ಸೇರೋದು, ಅದು ಒಂದು ಅಪ್ಪರು ಅವಕಾಶ ಎಲ್ಲರಿಗೆ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಇದೇ ತಿಂಗಳ ಹನ್ನೆರಡನೇ ತಾರೀಕು, ಇವತ್ತೇನು ನಾವು ಎಂಟನೇ ತಾರೀಕದ, ಇನ್ನು ನಾಲ್ಕು ದಿನದಲ್ಲಿ ಕಮಲ್ ನಗರದಿಂದ ಭಾಲ್ಕಿತನ ಅಂದ್ರೆ ಅಪ್ಪವ್ರ ದೂರದೃಷ್ಟಿ ಎಷ್ಟು ಅಂದ್ರೆ ಕಮಲ್ ನಗರದಾಗೆ ಎಷ್ಟೋ ಜನರಿಗೆ ಅಂದ್ರೆ ಮುಂದಿನ ಯುವ ಜನಾಂಗಕ್ಕ ಜನಾಂಗಕ್ಕೆ ಅದು ಒಂದು ಅವ್ರ ಹೃದಯದಲ್ಲಿ ಇರ್ಬೇಕಂತ ಕಮಲ್ ನಗರದಿಂದ ಭಾಲ್ಕಿತನ ಅಂದ್ರೆ ಗುರುಗಳ ಜನ್ಮಭೂಮಿದಿಂದ ಭಾಲ್ಕಿತನ ಪಾದಯಾತ್ರೆ ತರದಂದ್ರೆ ಅಲ್ಲೆಲ್ಲರಿಗೂ ಗೊತ್ತಾಗಬೇಕು ಚನ್ನಬಸವ ಪಟ್ಟದೇವ್ರು ಏನೇನು ಮಾಡ್ಯಾರ ಅಂತಕ್ಕಂಥದ್ದು. ಇದ್ರದಿಂದ ಜನರಿಗೆ ಇನ್ನಿಷ್ಟು ಅದನ್ನ ಅದು ಅಪ್ಪವ್ರ ಬಗ್ಗೆ ಪರಿಚಯ ಆಗ್ಬೇಕಂತ ತಿಳ್ಕೊಂಡೆ ಅದೊಂದು ಬೆಳಕು ಹೆಚ್ಚಿಸ್ಬೇಕಂತೆ ಅಪ್ಪೋರು ಅಪ್ಪೋರ್ ಸುತ್ತಮುತ್ತ ಅವ್ರ ಏಕಾಂಗಿಯಾಗಿ ಈ ಇವೆಲ್ಲ ಅಪ್ಪೋರ್ ಕಾರ್ಯ ಮಾಡಿದ್ರು. ಅಂದ್ರೆ ಕಮಲ್ ನಗರದಿಂದ ಭಾಲ್ಕಿ ತನ ಪಾದಯಾತ್ರೆ ಇದು ಆ ಸ್ವತಃ ಅಪ್ಪೋರೇ ಅಲ್ಲೆಲ್ಲ ಆರಂಭ ಮಾಡಿಕೊಂಡು ಸುಮಾರು ವರ್ಷಗಳ ಅವರೇ ಅದನ್ನ ಪಾದಯಾತ್ರೆ ನಡ್ಕೊಂಡು ಅಪ್ಪೋರೇ ಬರ್ತಿದ್ರು. ಈಗ ಅದು ಹನ್ನೆರಡನೇ ತಾರೀಕು ಕಮಲ್ ನಗರದಿಂದ ಬಿಡ್ತದೆ, ಹನ್ನೆರಡು ಬಸ್ತಿ ಸಂಗಮ ಆಗ್ತದೆ. ಹದಿಮೂರಕ್ಕೆ ನಾವೆಲ್ಲ ಇಲ್ಲಿ ಭಾಲ್ಕಿದಾಗ ಎಲ್ಲರೂ ಸ್ವಾಗತಕ್ಕೆ ತಾವೆಲ್ಲ ಬಸವೇಶ್ವರ ಸರ್ಕಲ್ದಲ್ಲಿ ನಿಂದಿರ್ತೀರಿ. ಹದಿಮೂರಕ್ಕೆ ಇಲ್ಲಿ ಬರ್ತದ. ಹದಿನಾಲ್ಕು ಹಿಡ್ಕೊಂಡು ಇಪ್ಪತ್ತೆರಡರ ತನ ಇಲ್ಲಿ ಜ್ಞಾನ ಅಂದ್ರೆ ಪ್ರವಚನ, ಸ್ಪರ್ಧೆಗಳು, ಅನೇಕ ವಿವಿಧ ಕಾರ್ಯಕ್ರಮಗಳಿವೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಹನ್ನೆರಡನೇ ತಾರೀಕು ಪಾದಯಾತ್ರೆ, ಹದಿನಾಲ್ಕು ತಾರೀಕು ಹಿಡ್ಕೊಂಡು ಇಪ್ಪತ್ತೆರಡರ ತನ ಜಯಂತಿ ಉತ್ಸವದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಅದರಲ್ಲಿ ವಿಶೇಷ ಅಂದ್ರೆ ಒಂದು ಪ್ರತಿ ವರ್ಷ ನಾವು ಪ್ರಭತ್ ಪಥ ಸಂಚಲನ ಹದಿನಾಲ್ಕನೇ ತಾರೀಕಿಂದ ಸಾಯಂಕಾಲ ಐದೂವರೆಗೆ ಪ್ರವಚನ ಇರ್ತದೆ, ಒಂದು ತಾಸು ಪ್ರವಚನ ನಡೀತದೆ. ಅದರಲ್ಲಿ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದು ಅಂದ್ರೆ ದೊಡ್ಡವರಿಗಾಗಿ, ಅಂದ್ರೆ ಯುವಕರು ಸಣ್ಣ ಮಕ್ಕಳಕ್ಕಿಂತ ದೊಡ್ಡವರೆಲ್ಲರೂ ಕೂಡ್ಕೊಂಡು ಒಂದು ಈ ಅಪ್ಪೋರ ಆಶ್ರಮದಿಂದ ಕಲ್ವಾಡಿತನ ಅದೊಂದು ನಡ್ಕೊಂಡು ಹೋಗ್ತಕ್ಕಂಥ ಒಂದು ಮ್ಯಾರಥಾನ್ ಅಂತ ತಿಳ್ಕೊಂಡು ಅದನ್ನ ಒಂದಿನ ಪುರುಷರಿಗಾಗಿ, ಇನ್ನೊಂದಿನ ಮಹಿಳೆಯರಿಗಾಗಿ ಇಡೀ ಭಾಲ್ಕಿ ಜನ ಅವತ್ತಿನ ದಿನ ಸರಿಯಾಗಿ ಆರು ಗಂಟೆಗೆ ಬರೋದು, ಏಳು ಗಂಟೆಗೆ ಅಂದ್ರೆ ಒಂದೇ ಕಲರಲ್ಲೆಲ್ಲ ಟಿ ಶರ್ಟ್ ಎಲ್ಲ ಅಂದ್ರೆ ನೋಂದಣಿ ಮಾಡಿಸ್ತಕ್ಕಂಥದ್ದು ನಮ್ಮ ಹನುಮಂತ ಕಾರಮುಂಗಿಯವರು, ಅನಿಲ್ ಪಾಟೀಲ್ ಅವರು, ಚಕ್ರಸಾಲಿ ಸರ್ ಅವರು, ಅವ್ರ ಕಡೆ ಅದು ಒಂದು ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೆಲ್ಲ ಲಿಂಕು ಅದನ್ನ ನೀವು ನೋಂದಣಿ ಮಾಡಿದ್ರಂದ್ರೆ ಎಲ್ಲರೂ ದೊಡ್ಡವರು ಇದ್ರಾಗ ಪಾಲ್ಗೊಳ್ಬೇಕು. ಇದು ಇದು ಲಿಂಕ್ ಕೊಡ್ತಾರೆ, ಅದಕ್ಕೊಂದು ಅದಕ್ಕೆ ನೀವು ನೋಂದಣಿ ಮಾಡಿದ್ರಂತಂದ್ರೆ ಸರಿಯಾಗಿ ಸಣ್ಣ ಅದು ಓಡೋದು ಬಿ ಇಲ್ಲ ರೀ, ನಡೆಯೋದು ಬಿ ಇಲ್ಲ, ಮಧ್ಯದಾಗ ಅದು. ಅದು ದೊಡ್ಡವರು ಅಂದ್ರೆ ಒಂದಿನ ಅಂದ್ರ ಒಂದಿನ ಪುರುಷರ್ದದ, ಅದು ಇಪ್ಪತ್ತನೇ ತಾರೀಕಿಗದ, ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲ ಮಹಿಳೆಯರ್ದದ. ಅದ್ರ ಸಲುವಾಗಿ ಇಲ್ಲೇ ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಬರ್ತಾರ ಅವ್ರಿಗೆ ಅದು ಬಹುಮಾನ ಕೂಡ ಮುಂಜಾನೆ ಆರು ಗಂಟೆ ಆರು ಗಂಟೆಗೆ ಎಲ್ಲರೂ ಅದು ಒಂದು ಅದಕ್ಕೆ ಅದರದೇ ಆದಂಥ ಬೂಟು, ಸಾಕ್ಸು, ಒಂದು ಬಿಳಿ ಡ್ರೆಸ್ಸು, ಟೀ ಶರ್ಟ್ ಅವೆಲ್ಲ ಇರ್ತಾವ. ಅವೆಲ್ಲ ಇದು ಮಾಡ್ಕೊಂಡು ಸರಿಯಾಗಿ ಆರು ಗಂಟೆಗೆ ಆಶ್ರಮದಿಂದ ಕಲವಡಿತನ ಇರ್ತದ. ಅದ್ರ ಫಸ್ಟ್ ಸೆಕೆಂಡ್ ಥರ್ಡ್ ಬಂದವರಿಗೆಲ್ಲ ಪ್ರೈಸ್ ಇರ್ತಾವ. ಅದ್ರ ನಂತರ ಮತ್ತ ಇಪ್ಪತ್ತೆರಡನೇ ತಾರೀಕಿಗೆ ಬೆಳಗ್ಗೆ ಇಲ್ಲ ಆರು ಗಂಟೆಗೆ ಪ್ರತಿ ವರ್ಷದಂತೆ ನಮ್ಮ ಪ್ರಭಾತ ಪಥ ಸಂಚಲನ ನಡೀತದೆ. ಆ ತಾವೆಲ್ಲರೂ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಇಲ್ಲೇ ಬೆಳಗ್ಗೆ ನಾವು ಆಶ್ರಮಕ್ಕೆ ಹೋಗಿ ಧ್ವಜಾರೋಹಣ ಆಗಿದ ಮೇಲೆ ಆ ನಂತರ ತೊಟ್ಟಲ್ ಕಾರ್ಯಕ್ರಮ, ಉದ್ಘಾಟನಾ, ಪ್ರಶಸ್ತಿ ಪ್ರದಾನ, ಪುಸ್ತಕ ಲೋಕಾರ್ಪಣೆ, ಸಮಾರೋಪ ಸಮಾರಂಭ. ಹಾ ನಸ್ಕಿನಾಗ ಆರೈದು ಆ ಇಪ್ಪತ್ತೆರಡಕ್ಕೆ ಸಾಯಂಕಾಲ ಸಮಾರೋಪ ಸಮಾರಂಭ, ಕೊನೆಯದು ಮಹಾಕ್ರಾಂತಿ ಅಂತಕ್ಕಂಥದ್ದು ನಮ್ಮ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳು ಬಹಳ ಸಣ್ಣ ಸಣ್ಣ ಎಲ್ಲ ವಿದ್ಯಾರ್ಥಿನಿಯರು ಮೊನ್ನೆ ಅನುಭವ ಮಂಟಪ ಉತ್ಸವದಲ್ಲಿ ಬಹಳ ಪರಿಣಾಮಕಾರಿ ಎಲ್ಲ ವಿದ್ಯಾರ್ಥಿನಿಯರೇ ಹುಡುಗಿಯರೇ ಇದ್ದಾರೆ, ಬಹಳ ಚೆನ್ನಾಗಿ ಅವರು ನಾಟಕ ಮಾಡ್ತಾರೆ. ಅದು ರಾತ್ರಿ ಆ ನಾಟಕನ್ನ ತಾವೆಲ್ಲರೂ ನೋಡಬೇಕು. ಒಟ್ಟಾರೆ ಹನ್ನೆರಡು ತಾರೀಕಿನಿಂದ ಆರಂಭ ಆಯ್ತಂದ್ರೆ ಇಪ್ಪತ್ತೆರಡರ ತನ ಇವೆಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ತಾವು ಪರಿವಾರ ಸಮೇತ ಎಲ್ಲರೂ ಕಾರ್ಯಕ್ರಮದಾಗ ವಿಶೇಷ ಭಾಲ್ಕಿ ಭಕ್ತಾದಿಗಳು ಸುತ್ತಮುತ್ತ ಎಲ್ಲ ಕಡೆಯಿಂದ ತಾವು ಹೆಚ್ಚಿನ ಸಂಖ್ಯೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹನ್ನೆರಡನೇ ತಾರೀಕಿಗೆ ಪಾದಯಾತ್ರೆ, ಹದಿನಾಲ್ಕನೇ ತಾರೀಕಿಗೆ ಸಾಯಂಕಾಲ ಐದೂವರೆಯಿಂದ ಆರೂವರೆ ಪ್ರವಚನ, ಇದು ಇಪ್ಪತ್ತು ಇಪ್ಪತ್ತೊಂದು ಮ್ಯಾರಥಾನ್ ಅಂತ ತಿಳ್ಕೊಂಡು ಒಂದು ಆ, ದೊಡ್ಡವರಿಗಾಗಿ, ಆ, ಪುರುಷರಿಗೆ ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದಕ್ಕೂ ಮಹಿಳೆಯರಿಗೆ ಅದು ಒಂದು ಆರು ಗಂಟೆಯಿಂದ ಏಳು ಗಂಟೆ ತನಕ ನಡೀತದೆ. ಮತ್ತು ಇಪ್ಪತ್ತೆರಡಕ್ಕೆ ಬೆಳಗ್ಗೆ ಆರರಿಂದ ಏಳರ ತನಕ ಆಶ್ರಮಕ್ಕೆ ಹೋಗಿ ಶಟಸ್ಥಲ ಧ್ವಜಾರೋಹಣ ಮಾಡೋದು, ಆನಂತರ ತೊಟ್ಟಲು ಉದ್ಘಾಟನೆ, ಪ್ರಶಸ್ತಿ ಪ್ರದಾನ, ಪುಸ್ತಕ ಲೋಕಾರ್ಪಣೆ, ಸಮಾರೋಪ ಸಮಾರಂಭ, ಕೊನೆಗೆ ನಾಟಕ ಮಹಾಕ್ರಾಂತಿ ಇರ್ತದೆ. ಇಷ್ಟೆಲ್ಲ ಕಾರ್ಯಕ್ರಮ ಮಧ್ಯದಲ್ಲಿಯೂ ಕೂಡ ಸ್ಪರ್ಧೆಗಳು ಇವೆ. ಅಂದ್ರೆ ಮಕ್ಕಳಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಭಾಲ್ಕಿ ಪಟ್ಟಣದ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಒಂದು ಜಾನಪದ ಗಾಯನ ಸ್ಪರ್ಧೆ. ಅಂದ್ರೆ ಅಪ್ಪವ್ರ ಉದ್ದೇಶ ಶರಣರ ಕುರಿತೇ ಜಾನಪದ ಗಾಯನ ಅಂದ್ರೆ ವಿಶೇಷ ಇದು ಜಾನಪದದಿಂದ ಎಲ್ಲ ಹುಟ್ಕೊಂಡಿರ್ತಕ್ಕಂಥದ್ದು. ಶರಣರದಂತೂ ಜಾನಪದದಲ್ಲೇ ಸಾಕಷ್ಟು ಅವ್ರ ಸಾಹಿತ್ಯ ಇದೆ, ಅದನ್ನ ಉಳಿಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇದೊಂದು ಗಾಯನ ಸ್ಪರ್ಧೆ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದಾರೆ. ಅದರ ನಂತರ ಚನ್ನಬಸವ ಪಟ್ಟದೇವ್ರ ಕುರಿತು ಭಾಷಣ ಸ್ಪರ್ಧೆ ಇದೆ. ಅನುಭವ ಮಂಟಪ ಒಂದು ಪಠ್ಯ ಪುಸ್ತಕದ ಮೇಲೆ ಅದೊಂದು ಆ, ಪರೀಕ್ಷೆ ನಡೀತದೆ. ಅದರ ನಂತರ ಆ, ಶರಣರದ ಕುರಿತು ಅಂದ್ರೆ ಹನ್ನೆರಡನೇ ಶತಮಾನದ್ದು ಶರಣರದ್ದು ಶರಣಿಯರದು ಆ ವೇಷಭೂಷಣ ಹಾಕೊಂಡು ಅದು ಒಂದು ಸ್ಪರ್ಧೆ ನಡೀತದೆ. ಇದೆಲ್ಲ ಇಪ್ಪತ್ತೊಂದಕ್ಕೆ ನಡೀತದೆ. ಇವೆಲ್ಲ ಕಾರ್ಯಕ್ರಮಗಳು ಯಶಸ್ವಿಗೆ ನಿಮ್ದೆಲ್ಲರದು ಆ, ನಿಮ್ಮದೇ ಎಲ್ಲಕ್ಕಿಂತ ಆ, ನಿಮ್ಮದೇ ಎಲ್ಲಕ್ಕಿಂತ ಸೇವಾ, ನೀವು ಬರೋದು, ನಿಮ್ದು ಹೆಚ್ಚಿನ ಸಮಯ ಕೊಡೋದೇ ನಿಮ್ಮ ದೊಡ್ಡ ಸೇವಾ. ಅದನ್ನು ತಾವು ಬಂದು ಯಶಸ್ವಿ ಮಾಡಬೇಕು. ಇದರಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ವಿಜ್ಞಾನ ಮೇಳ ಅಂತ ತಿಳ್ಕೊಂಡು ಮೂರು ದಿನ ನಮ್ಮ ಸಂಸ್ಥೆಯ ಎಲ್ಲ ಶಾಲಾ ಕಾಲೇಜು ಮಕ್ಕಳು ಒಂದು ಸಾಕಷ್ಟು ಹೊಸತನವನ್ನ ಅವರು ಪ್ರದರ್ಶನ ಮಾಡ್ತಾರೆ. ಅದರದ್ದು ಉದ್ಘಾಟನೆ ಇಸ್ರೋದು ಸೈಂಟಿಸ್ಟ್ ಅವ್ರ ಕಡೆಯಿಂದ ಇಪ್ಪತ್ತನೇ ತಾರೀಕಿಗೆ ಅದು ಉದ್ಘಾಟನೆ ಹತ್ತು ಗಂಟೆಗೆ ಆಗ್ತದೆ. ಇವೆಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಹೆಚ್ಚಿನ ಸಂಖ್ಯೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಗುರುಗಳ ಸೇವಾ ಸಿಗೋದು, ಗುರು ಸಿಗೋದು ದುರ್ಲಭ, ಸಿಕ್ಕರೆ ಬಹುಲಾಭ ಅಂತಕ್ಕಂಥದ್ದು. ಆ, ಆ ಒಂದು ಅವಕಾಶ ನಮಗೂ ನಿಮಗೂ ದೊರಕ್ಯದ. ಅದನ್ನ ಸೇವಾ ಆವತ್ತಿನ ದಿನ ಎಲ್ಲರಿಗೂ ಏನ್ ಏನ್ ನಮ್ಮಲ್ಲಿ ಏನ್ ಶಕ್ತಿ ಅದ ಅದು ಸೇವಾ ಮಾಡೋದು. ನಮ್ಮಲ್ಲಿ ಏನೂ ಇಲ್ಲ, ಪ್ರಸಾದ ಬಡ್ಸದ ಬಡ್ಸೋದು ಏನೋ ಏನ್ ಅದ ಅದನ್ನ ಸೇವಾ ಕೊಡುವ ಮೂಲಕ ನಿಮ್ಮ ನಿಮ್ಮದ ವ್ಯಕ್ತಿತ್ವ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳೋ ಸಲುವಾಗಿ ಇದೊಂದು ಸೇವಾ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು.